ಇನ್ನೊಂದು ಹೆಸರೇ ಏಕತೆ, ಏಕತೆ, ಏಕತೆ. ನಿನ್ನೆ ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು, ಅದರಲ್ಲಿ ಒಂದು ಉಲ್ಲೇಖ ಮಾಡಿದ್ದಾರೆ. ಬಹುಶಃ ಜಗತ್ತಿನಲ್ಲಿ ಎಪಿಕ್ ಅಂತ ಒಂದು ಶಬ್ದ ಬರ್ತದೆ. ಇಂಗ್ಲಿಷ್ನಲ್ಲಿ ಎಪಿಕ್ ಅಂದ್ರೆ ಮಹಾಕಾವ್ಯಗಳು, ಈಲಿಯಡ್ಡು, ಒಡಿಸಿ ಅಂತ ಹೇಳ್ತೀವಿ. ನಮ್ಮ ಭಾರತದಲ್ಲಿ ಎಪಿಕ್ಸ್ ಯಾವುದು ಅಂತಂದ್ರೆ ರಾಮಾಯಣ, ಮಹಾಭಾರತ, ಪುರಾಣಗಳು, ಶ್ರುತಿ ಮತ್ತು ಸ್ಮೃತಿ ಅಂತ ಬರ್ತಾವೆ. ಬಹುಶಃ ನೀವು ಯಾರಾದರೂ ಶಾಲೆಯಲ್ಲಿ ಓದುವಾಗ, ಕಾಲೇಜಿನಲ್ಲಿ ಓದುವಾಗ ಯಾವುದೇ ಒಂದು ಶಬ್ದದ ಮೂಲ ತೆಗೆದಾಗ ಎಲ್ಲರೂ ಏನು ಹೇಳ್ತಿದ್ರು ಅಂದ್ರೆ, ಈ ಶಬ್ದ ಗ್ರೀಕ್ ಪದದಿಂದ ಬಂದದ, ಈ ಶಬ್ದ ಲ್ಯಾಟಿನ್ ಪದದಿಂದ ಉಗಮ ಆಗಿದೆ ಅಂತ ಹೇಳ್ತೀವಿ ನಾವು. ಅದು ವಿಜ್ಞಾನ ಇರಲಿ, ಕಾನೂನು ಇರಲಿ, ತತ್ವಶಾಸ್ತ್ರ ಇರಲಿ. ಆದರೆ ಅದಕ್ಕಿಂತ ಹೆಚ್ಚು ಇವತ್ತಿನ ದಿವಸ ನಮ್ಮಲ್ಲಿ ನಮ್ಮ ಪರಂಪರೆ ಬಗ್ಗೆ ವಿಶ್ವವೇ ಗುರುತಿಸ್ತಾ ಇದೆ. HD ಸಂಕಾಲಿಯಾ ಅಂತಕ್ಕಂಥವ್ರು, ಅವರ ಇತಿಹಾಸಕಾರರು ಒಂದು ಮಾತು ಹೇಳ್ತಾರೆ. ಆ ಆರ್ಟಿಕಲ್ನಲ್ಲಿ ಏನು ಲೇಖನದಲ್ಲಿದೆ ಅಂದ್ರೆ, ಗ್ರೀಕು ಮತ್ತು ಲ್ಯಾಟಿನ್ದಲ್ಲಿ ಇರ್ತಕ್ಕಂಥದ್ದು ಕೇವಲ ಪುಸ್ತಕದಲ್ಲಿ ಅದ, ನಿಜ ಜೀವನದಲ್ಲಿ ಆ ಸಂವಹನ ಸಂಬಂಧ ಇಲ್ಲ. ಆದರೆ ಸಂಕಾಲಿಯವರ ಪ್ರಕಾರ ಭಾರತದ ವೈಶಿಷ್ಟ್ಯತೆ ಅಂದರೆ ಭಾರತದಲ್ಲಿ ಗತಕಾಲ ವರ್ತಮಾನ ಕಾಲದಲ್ಲಿ ಜೀವಂತವಾಗಿದೆ, ಗತಕಾಲ ಮತ್ತು ವರ್ತಮಾನ ಕಾಲ ಕೂಡಿ ಮುಂದೆ ಭವಿಷ್ಯದ ಕಡೆಗೆ ಹೋಗ್ತಾ ಇದೆ ಅಂತ ಹೇಳ್ತೀವಿ. ಹೀಗಾಗಿ ಅಂದಿನ ಮಹಾಕಾವ್ಯಗಳ ಸಂದೇಶ, ಅಂದಿನ ಸಂಸ್ಕಾರ, ಅಂದಿನ ಸಂಸ್ಕೃತಿ, ಅಂದಿನ ಸಂಪ್ರದಾಯ ಇಂದಿಗೂ ಸಹಿತ ನಮ್ಮಲ್ಲಿ ಜೀವಂತವಾಗಿದ್ದಾವೆ, ಜೀವಂತವಾಗಿದ್ದಾವೆ. ಆ ಜೀವಂತಿಕೆ ಇರಲಿಕ್ಕೆ ಏನು ಕಾರಣ ಅಂತಂದರೆ, ಲಿಖಿತ ರೂಪದಲ್ಲಿ ಇರೋದ ಪೂರ್ವದಲ್ಲಿ ಗುರುಗಳು ತಮ್ಮ ಶಿಷ್ಯರಿಗೆ ಮೌಖಿಕವಾಗಿ ತಮ್ಮ ಸಂಸ್ಕೃತಿ ಸಂಪಾದನೆಯನ್ನು ಮೂಡಿಸಿ, ಮುಂದೆ ಬರ್ತಾ ಬರ್ತಾ ಲಿಖಿತ ರೂಪದಲ್ಲಿ ಬಂದಾಗ ಆ ಒಂದು ಶಿಕ್ಷಣವನ್ನು ಮುಂದುವರಿಸ್ತಕ್ಕಂಥ ಪ್ರಯತ್ನ ಬಂತು. ಯಾವುದೇ ಒಂದು ಶಿಕ್ಷಣದ ಮೂಲ ಉದ್ದೇಶ ಅಂತಂದ್ರೆ ಮನುಷ್ಯನನ್ನು ಮಾನವನನ್ನಾಗಿ ಮಾಡುವುದು. ಸ್ನೇಹಿತರೆ, ಗೋಲ್ಡನ್ ಬೌ ಅಂತ ಒಂದು ಪುಸ್ತಕ ಇದೆ. ಅದರಲ್ಲಿ ಧರ್ಮದ ಬಗ್ಗೆ ಬಹಳ ಆಳವಾದಂಥ ಅಧ್ಯಯನ ಹೇಳಿದ್ದಾರೆ. ನಾನು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳದೆ, ನಮ್ಮ ಭಾರತೀಯ ಸಮಾಜದ ವೈಶಿಷ್ಟ್ಯತೆ ಏನು ಅಂದರೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಒಂದು ಕಡೆಗೆ ಉಲ್ಲೇಖ ಮಾಡಿದ್ದಾರೆ. ಬ್ರಿಟಿಷರು ಬಂದು ನಮ್ಮನ್ನ ಡಿವೈಡ್ ಅಂಡ್ ರೂಲ್ ಅಂತ ಏನು ಹೇಳ್ತಿದ್ರು, ನಮ್ಮ ದೇಶವನ್ನ, ನಾವು ಸಮಾಜವನ್ನ ವಿಭಜನೆ ಮಾಡಿರಿ, ಎಷ್ಟು ವಿಭಜನೆ ಮಾಡ್ತೀವಿ ಅಷ್ಟು ಅವರಿಗೆ ಆಳಲಿಕ್ಕೆ ಸಾಧ್ಯ ಅದ ಅಂತ ಇವತ್ತು ಹೇಳ್ತಾರ. ಆದ್ರೆ ವಲ್ಲಭಾಯ್ ಪಟೇಲ್ ಸರ್ ಅವ್ರು ಹೇಳಿದ್ರು, ಅವರು ಡಿವೈಡ್ ಮಾಡಲಿಲ್ಲ, ನಾವು ಆಲ್ರೆಡಿ ಡಿವೈಡೆಡ್ ಆಗಿದ್ದೆವು, ನಮ್ಮ ಸಂಘಟನೆಯಲ್ಲಿ ವಿಘಟನೆ ಆಗಿ ಪಂಗಡಗಳಾಗಿದ್ದವು, ಇದು ಅವರಿಗೆ ಅನುಕೂಲಕರವಾಯಿತು. ಇವತ್ತಿನ ಮೂಲ ಉತ್ಸವದ ಸಂದೇಶ ಏನಂತಂದರೆ ಒಕ್ಕಟ್ಟು, ಏಕತೆ, ಏಕತೆ, ಏಕತೆ. ಭಿನ್ನಾಭಿಪ್ರಾಯದಲ್ಲಿ ಭಿನ್ನಾಭಿಪ್ರಾಯ ಇರೋರಿಗೆ ಚಿಂತೆ ಇರ್ತದೆ. ಭಿನ್ನಾಭಿಪ್ರಾಯದಲ್ಲಿ ಏಕಾಭಿಪ್ರಾಯ ತರ್ತಕ್ಕಂಥದ್ದಕ್ಕೆ ಚಿಂತನ ಅಂತ ಹೇಳ್ತೀವಿ. ಇವತ್ತಿನ ಕಾರ್ಯಕ್ರಮದ ಭಾರತೀಯ ಸಂಸ್ಕೃತಿ, ಹಿಂದೂ ಸಮಾಜದ ಬಗ್ಗೆ ಚಿಂತೆ ಮಾಡೋದಕ್ಕಿಂತ ಹೆಚ್ಚು ಚಿಂತನೆ ಮಾಡಬೇಕು, ಚಿಂತನೆ ಮಾಡಬೇಕು. ಎಲ್ಲಿ ಚಿಂತನೆ ಇರ್ತದ ಅಲ್ಲಿ ಸಮಸ್ಯೆಗೆ ಪರಿಹಾರ ಸಿಗ್ತದ. ಅಂತಹ ಮಹಾನ್ ಪರಂಪರೆ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ನಾವು ಜಗತ್ತೇ ನಮ್ಮನ್ನು ನೋಡ್ತಾ ಇದ್ದಾಗೆ ನಾವು ನಮ್ಮನ್ನು ನಾವು ನೋಡ್ಕೊಳ್ತಕ್ಕಂಥ ಒಂದು ಸಾಮರ್ಥ್ಯ ನಮ್ಮಲ್ಲಿ ಕಡಿಮೆ ಆಗ್ತಾ ಇದೆ. ಅಂದು ವಿಶ್ವಕ್ಕೆ ಭಾರತ ಒಂದು ಗುರು ಇತ್ತು, ಇಂದು ವಿಶ್ವಕ್ಕೆ ಭಾರತ ಒಂದು ಗುರಿ ಇದೆ. ಮುಂದೆ ಬರುವ ದಿನಗಳಲ್ಲಿಯೂ ಸಹಿತ ಭಾರತ ವಿಶ್ವಕ್ಕೆ ಒಂದು ಗುರು ಆಗ್ತದ ಅಂತ ಜಗತ್ತಿನಲ್ಲಿ ಹೇಳ್ತಾರೆ.